ನಮಸ್ಕಾರ, GTV news ಕನ್ನಡಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್. ಮಾಗಡಿ ಪಟ್ಟಣದ ಸ್ಮಿತಾಸುನೀಲ್‌ರವರ ಮನೆಯಲ್ಲಿ ನವರಾತ್ರಿ ಪ್ರಯುಕ್ತ ದಸರಾ ಗೊಂಬೆಗಳನ್ನು ಕೂರಿಸಿದ್ದಾರೆ. ಸುಮಾರು ವರ್ಷಗಳಿಂದ ನವರಾತ್ರಿಯಲ್ಲಿ ವಿವಿಧ ರೀತಿಯ ಗೊಂಬೆಗಳನ್ನು ಕೂರಿಸಿ ಪೂಜಾ ವಿಧಿವಿಧಾನಗಳನ್ನು ನಡೆಸುತ್ತಾ ಬಂದಿದ್ದಾರೆ. ಎಲ್ಲದಕ್ಕೂ ಮೊದಲು ಪಟ್ಟದ ಗೊಂಬೆಗಳನ್ನು ಕೂರಿಸಿ ಪೂಜೆಯನ್ನು ನಡೆಸುತ್ತಾರೆ. ಈ ನವರಾತ್ರಿಯ ದಸರಾ ಗೊಂಬೆ ಮನೆಯ ಮಾತುಗಳನ್ನು ಸ್ವತಃ ಸ್ಮಿತಾಸುನೀಲ್‌ರವರು ಮಾಧ್ಯಮದೊಂದಿಗೆ ಹಂಚಿಕೊಂಡಿದ್ದಾರೆ.
ಮಾಗಡಿಯ ಅಗ್ರಹಾರ ಬೀದಿಯಲ್ಲಿರುವ ಶ್ರೀಮತಿ ಸ್ಮಿತಾಸುನೀಲ್ ಅವ್ರ ಮನೆಗೆ ಬಂದಿದ್ದೀವಿ. ಇವ್ರ ಮನೆಯಲ್ಲಿ ಗೊಂಬೆ ಜೋಡಿಸಿದ್ದಾರೆ. ಶಿವ ಪಾರ್ವತಿಯರು ಮತ್ತು ಕೆಳಗಡೆ ಸುಬ್ರಹ್ಮಣ್ಯ ಇದ್ದಾರೆ. ಇದು ಸೋಮಸ್ಕಂದ ಮೂರ್ತಿ ಅಂತ. ಬೆಟ್ಟ ಹತ್ತಬೇಕಾದ್ರೆ, ತಿರುಪತಿ ಬೆಟ್ಟ ಹತ್ತಬೇಕಾದ್ರೆ ಕಪಿಲೇಶ್ವರನ ಸನ್ನಿಧಿ ಅಂತ ಇದೆ, ಅಲ್ಲಿರುವಂತಹ ದೇವತಾ ವಿಗ್ರಹಗಳಿದು. ಈ ಭಾಗದಲ್ಲಿರುವಂತಹ ವಿಗ್ರಹಗಳು ನಮ್ಮ ಪುರಿ ಜಗನ್ನಾಥ ಜಾತ್ರಾ ಮಹೋತ್ಸವ ಏನು ಆಷಾಢ ಮಾಸದಲ್ಲಿ ನಡೆಯುತ್ತೆ. ಬಲಭದ್ರ ಮತ್ತು ಜಗನ್ನಾಥ ಸ್ವಾಮಿಯರ ಮಧ್ಯೆ ಅವರ ತಂಗಿ ಸುಭದ್ರೆ ಇದ್ದಾರೆ. ಮುಂದೆ ಜಾತ್ರೆಯ ಒಂದು ಪರಿಕಲ್ಪನೆ, ತುಂಬ ವೇಷಗಳಲ್ಲಿ, ವಿವಿಧ ವೇಷಭೂಷಣಗಳಲ್ಲಿ ಕಂಗೊಳಿಸುತ್ತಿರುವ ದೇವದೇವಿಯರು, ಹನುಮದೇವರು, ಗಣಪತಿ ದೇವರು, ಕಾಷ್ಟಶಿಲ್ಪ, ಹಿಂದೆ ಇರುವಂತಹ ಶಿವ ಪಾರ್ವತಿ ಮತ್ತು ಎಲ್ಲ ಒಂದು ವಾದ್ಯ ಮೇಳೈಸುವಂಥವರು, ಕಲ್ಕತ್ತಾ ಕಾಳಿಯ ಒಂದು ಸೊಬಗನ್ನು ಹೆಚ್ಚಿಸುವಂಥ ವಿಗ್ರಹಗಳು. ಈಗ ಮದುವೆ ಮನೆಗೆ ಬಂದಿದ್ದೀವಿ. ಮದುವೆ ಅನ್ನೋದು ಎಲ್ಲ ಕಾಮನೆಗಳನ್ನು ಪೂರೈಸುವಂಥ ಜಾಗ. ಯಾವ ಒಬ್ಬ ವ್ಯಕ್ತಿ ತನ್ನ ಮಕ್ಕಳಿಗಾಗಿ ದುಡ್ಡೆತ್ತಿಟ್ಟಿರ್ತಾನೋ ಅಷ್ಟು ಸಮಾಜಕ್ಕೆ ಸಮರ್ಪಣೆ ಮಾಡುವಂತಹ ವೈವಿಧ್ಯಮಯ ಪರಿಕಲ್ಪನೆ ನಮ್ಮ ಹಿರಿಯರು ಮಾಡಿದ್ದಾರೆ.
ನಾವು ಈಗ ಗಮನಿಸ್ತಾ ಇರುವಂಥದ್ದು ದಶಾವತಾರಗಳು. ನಮ್ಮ ದುರ್ಗಾ ಮಾತೆಯ 10 ಬೆರಳುಗಳ ಉಗುರುಗಳಿಂದ ಸೃಜಿಸಲ್ಪಟ್ಟ ದಶಾಂಗುಲಿನ ಕೋತ್ಪನ್ನ ನಾರಾಯಣ ದಶಾಕೃತಿ. ಮತ್ಸ್ಯಕೂರ್ಮ, ವರಾಹ ವಾಮನ, ನೃಸಿಂಹ, ಪರಶುರಾಮ, ರಾಮದೇವರು, ಬಲರಾಮರು, ಕೃಷ್ಣ ಹಾಗೂ ಕಲ್ಕ್ಯಾವತಾರಗಳಲ್ಲಿ ಶ್ರೀಮನ್ನಾರಾಯಣನು ಈ ಭೂಮಿಯನ್ನು ಯದಾ ಯದಾ ಹಿ ಯುದ್ಧರ್ಮಸ್ಯ ಅಂತ ಹೇಳೋ ಹಾಗೆ ಕಷ್ಟ ಕಾಲಗಳಲ್ಲಿ ಆತನ ಅವತರಣಿಕೆಯಾಗಿ ಈ ಭೂಮಿ ರಕ್ಷಿಸಲ್ಪಟ್ಟಿದೆ. ಈಗ ನಾವು ಕೆಳಗೆ ನೋಡ್ತಾ ಇರೋದು ಶೆಟ್ಟಪ್ಪ ಶೆಟ್ಟಮ್ಮ. ಅಂದರೆ ಈ ಒಂದು ವರ್ಣಾಶ್ರಮ ವ್ಯವಸ್ಥೆಯಲ್ಲಿ ವೈಶ್ಯ ಋಷಿಗಳು, ವೈಶ್ಯ ದಂಪತಿಗಳು ಪ್ರತಿ ಊರಿನ ಒಂದು ಆರೋಗ್ಯಕರವಾದ ವಾತಾವರಣಕ್ಕೆ ದಿನಸಿ ಅಂಗಡಿಯನ್ನು ತೆರೆದು ಜಗತ್ತಿನ ಎಲ್ಲ ಮೂಲೆ ಮೂಲೆಯಲ್ಲಿ ಬೆಳೆದಿರೋ ವಸ್ತು ದಿನಸಿಗಳನ್ನೆಲ್ಲ ತಂದು ನಮಗೆ ವಿಕ್ರಯ ಮಾಡೋದ್ರ ಮೂಲಕ ನಮ್ಮ ಬದುಕನ್ನು ಹಸನು ಮಾಡ್ತಿದ್ದಾರೆ ಅನ್ನೋ ದ್ಯೋತಕವಾಗಿ ಶೆಟ್ಟಪ್ಪ ಶೆಟ್ಟಮ್ಮ ಕಿರಾಣಿ ಅಂಗಡಿ. ಹಿಂದೆ ನಾವು ನೋಡ್ತಾ ಇರುವಂತಹ ವಾದ್ಯಗಳು ರಾಜಸ್ಥಾನದ ಸಾಂಪ್ರದಾಯಿಕ ವಾದ್ಯವೃಂದ. ಜಗದೋದ್ಧಾರಕ ಕೃಷ್ಣ ಮೊದಲು ಅಂಬೆಗಾಲು ಕೃಷ್ಣನಾಗಿ ನಮ್ಮ ಮನೆಯಲ್ಲಿ ತನ್ನ ಅಂಬೆಗಾಲು ಇಡ್ತಾ ಇದ್ದಾನೆ. ದೊಡ್ಡಮಳ್ಳೂರು ಚನ್ನಪಟ್ಟಣದಲ್ಲಿ ನಾವು ಅಂಬೆಗಾಲು ಕೃಷ್ಣನ ಅದ್ಭುತವಾದ ರಾಮಪ್ರಮೇಯ ದೇವಸ್ಥಾನವನ್ನು ಇವತ್ತು ನೋಡ್ಬೋದಾಗಿದೆ. ಪೂತನ ಜೀವಿತ ಅಪಹಾರಾಯ ನಮಃ ಅಂತ ಕೃಷ್ಣನ ವರ್ಣನೆ ಇದೆ. ಪೂತನಿಯ ರಾಕ್ಷಸನೆಯನ್ನು ಕೊಂದು ಕೃಷ್ಣ ತನ್ನ ಒಂದು ವೈಭವವನ್ನು ಮೆರೀತಾ ಇರುವಂಥದ್ದು. ಮತ್ತು ವಸುದೇವ ಇದರಿಂದ ಮಥುರೆಯಿಂದ ಇದಕ್ಕೆ ನಂದವನಕ್ಕೆ ಮಥುರಾಗೆ ತನ್ನ ಮಗುವನ್ನು ಕರ್ಕೊಂಡು ಹೋಗ್ತಿರುವಾಗ ಸಮುದ್ರದ ಮಧ್ಯದಲ್ಲಿ, ಯಮುನಾ ನದಿ ಮಧ್ಯದಲ್ಲಿ ಅನಂತ ಪದ್ಮನಾಭ ಸ್ವಾಮಿ ಮೇಲೆ ಬಂದು ರಕ್ಷಣೆ ಕೊಡ್ತಾ ಇರೋದು, ಮಳೆಯಲ್ಲಿ ಆ ಮಗು ನೆನೆದೇ ಇರೋ ರೀತಿಯಲ್ಲಿ. ಬಕಾಸುರ ವಧೆ, ಬಕ ಅಂತ ಅಂದರೆ ಬಾತ್ಕೋಳಿ, ಅದರದ ಬಾಯನ್ನು ಅಗಲ ಮಾಡಿದ್ದೇ ಅದರೊಳಗಡೆ ಸೀಳ್ಕೊಂಡು ಹೋಗುವಂಥ ಒಂದು ದೃಶ್ಯ ವೈಭವ. ಇನ್ನೊಂದು ಕಾಳಿಂಗ ಮರ್ದನ. ಯಮುನೆಯಲ್ಲಿ ಸೇರಿರುವ ಕಾಳಿಂಗ ಅನ್ನುವಂಥ ರಾಕ್ಷಸ ತುಂಬ ಉಪಟಳವನ್ನು ಕೊಡ್ತಾ ಇರ್ತಾನೆ. ಆ ಒಂದು ಹಾವನ್ನು ಮರ್ದನ ಮಾಡಲಿಕ್ಕೆ ಕೃಷ್ಣ ತನ್ನ ಹೆಡೆಯ ಮೇಲೆ ನಿಂತು ನರ್ತನ ಮಾಡುವಂಥ ಒಂದು ದೃಶ್ಯ ವೈಭವ ಇದು. ಇಲ್ಲಿರುವಂತಹ ರಾಧಾಕೃಷ್ಣ, ಬರ್ಸಾನ ರಾಧಾ ಮತ್ತು ಮಥುರಾ ಕೃಷ್ಣನ ಒಂದು ಪ್ರೇಮ ಕಾವ್ಯ ಇಲ್ಲಿ ಅಭಿವ್ಯಕ್ತವಾಗಿದೆ. ಜಗತ್ತಿನ ಸಂಗೀತ ಪರಂಪರೆಯಲ್ಲಿರುವಂತಹ ಹಿಂದೂಸ್ತಾನಿ ಶೈಲಿ, ಕರ್ನಾಟಕ ಸಂಗೀತ ಎರಡೂ ಕರ್ನಾಟಕದ್ದೇ ದೊಡ್ಡ ಕೊಡುಗೆ ಅಂತ ಹೇಳೋದಕ್ಕೆ ಇಷ್ಟ ಆಗುತ್ತೆ. ಇಲ್ಲಿ ನಾವು ನೋಡ್ತಿರೋ ಮೂರು ದಿಗ್ಗಜರು ಕರ್ನಾಟಕ ಸಂಗೀತದ ಪಿತಾಮಹರು ಮುತ್ತುಸ್ವಾಮಿ ದೀಕ್ಷಿತರು, ಶ್ಯಾಮಶಾಸ್ತ್ರಿಗಳು ಹಾಗೂ ತ್ಯಾಗರಾಜರು.
ಇವರ ಅನುಗ್ರಹ ಇರಲಿ. ಸರಸ್ವತಿ ಮಾತೆಯ ನಿತ್ಯ ಅನುಸಂಧಾನಕಾರರಾದ ಇವರು ಇಂದು ಒಂದು ದೊಡ್ಡ ಪರಂಪರೆಯನ್ನು ಬಿಟ್ಟು ಹೋಗಿದ್ದಾರೆ. ಕರ್ನಾಟಕ ಶಾಸ್ತ್ರೀಯ ಸಂಗೀತವೆಂಬ ಒಂದು ಆಲದ ಮರಕ್ಕೆ ಈ ಮೂರೂ ಜನ ನೀರೆರೆದು ಆ ಮರವನ್ನು ಸಾರ್ಥಕತೆ ಮಾಡಿದ್ದಾರೆ. ಬೇಡಿದ್ದೆಲ್ಲವನ್ನೂ ನೀಡುವಂತಹ ಕಾಮಧೇನು ನಮ್ಮೊಂದಿಗಿದ್ದಾರೆ. ಆ ತಾಯಿಗೆ ಮತ್ತೊಂದು ಹೆಸರು ಸುರಭಿ, ಇನ್ನೊಂದು ಹೆಸರು ನಂದಿನಿ. ಈ ರೀತಿಯಾಗಿ ಆ ತಾಯಿ ತುಂಬ ಹೆಚ್ಚು ಹೆಚ್ಚು ಕರುಣೆಯಿಂದ ಈ ಭೂಮಿಯನ್ನು ಸಲ್ತಿದ್ದಾರೆ. ಎರಡನೆಯದು ಹನುಮಂತ ದೇವರು, ರಾಮ ಶರಣಾಗತಿ. ಅವರು ರಾಮನನ್ನು ಅನನ್ಯ ಭಕ್ತಿಯಿಂದ ಪೂಜಿಸಿರುವಂಥವರು. ಪಕ್ಕದಲ್ಲಿ ರಾಘವೇಂದ್ರ ಗುರುಗಳು, ಗುರು ಸಾರ್ವಭೌಮರು ಮೂಲರಾಮರ ಸ್ತುತಿಯನ್ನು ಮಾಡಿ ತಮ್ಮ ಜೀವನವನ್ನು ಧನ್ಯತೆ ಮಾಡಿಕೊಂಡಿರೋರು. ಪಕ್ಕದಲ್ಲಿ ಅನ್ನಪೂರ್ಣೇಶ್ವರಿ ತಾಯಿ. ತಾಯಿಯಂತೂ ಹಸಿದವರ ಹೃದಯಗಳನ್ನು ನೋಡಿ ನೋಡಿ ಅನ್ನವನ್ನುಣಿಸುವ ಕರುಣಾ ತಾಯಿಯವರು. ಇಲ್ಲಿ ಗರುಡ ಶರಣಾಗತಿ. ಗರುಡ ದೇವರು ತಮ್ಮ ಜೀವನದಲ್ಲಿ ಇನ್ನೇನನ್ನೂ ಅಪೇಕ್ಷಿಸದೆ ನಾರಾಯಣನ ಸೇವೆಯಲ್ಲಿ ನಿಂತಹ ಅವರು, ಅವರ ಒಂದು ಅದ್ಭುತವಾದಂಥ ಚಿತ್ರಣ. ಮುಂದೆ ಇರುವಂತಹದ್ದು ಆಮೆಯ ಮೇಲೆ ನಮ್ಮ ಒಂದು ಶಂಕು. ಇದು ತುಂಬ ವಿಶೇಷ, ಮನೆಯಲ್ಲಿ ಪ್ರಸನ್ನತೆಯನ್ನು ಕೊಡುವಂತಹ ಒಂದು ನಿತ್ಯ ಗೋಮಾತೆಯ ಸ್ಮರಣೆ, ದರ್ಶನ ಮತ್ತು ಅದರ ಒಂದು ಸ್ಪರ್ಶಿಸಿ ಅನುಗ್ರಹ ತೆಗೆದುಕೊಳ್ಳೋದು ಗೃಹಸ್ಥರಿಗೆ ವಿಶೇಷ. ಇವತ್ತು ನಾವು ನೋಡ್ತಾ ಇರೋದು ಒಂದು ಪುಟ್ಟ ಕರು ತಾಯಿಯಲ್ಲಿ ಬಂದು ತನ್ನ ಹಸಿವನ್ನು ಇಂಗಿಸಿಕೊಳ್ತಾ ಇದೆ. ತಾಯಿ ಮಗುವಿನ ಸಂಬಂಧ ಇದರಲ್ಲಿ ಹೆಚ್ಚು ಪ್ರಕಟವಾಗ್ತಾ ಇದೆ. ತನ್ನ ಬದುಕನ್ನು ಡಾಕ್ಟರ್ ರಾಜ್ಕುಮಾರ್ ಸಿನಿ ಪಯಣದಲ್ಲಿ ಹೇಳ್ತಾರೆ, ಆಡಿಸಿ ನೋಡು ಬೀಳಿಸಿ ನೋಡು ಉರುಳಿ ಹೋಗೋದು ಅಂತ. ಆ ಥರ ಒಂದು ಆ ತರಹದ ಗೊಂಬೆಗಳು ನಮ್ಮ ಮನೆಯಲ್ಲಿದೆ. ಅದು ನಮಗೇನು ಹೇಳುತ್ತೆ ಅಂದರೆ, ಕಷ್ಟ ಬರಲಿ ಸುಖ ಬರಲಿ ಭಾವನಾತ್ಮಕವಾಗಿ ಗಟ್ಟಿಯಾಗ್ತಾ ಬದುಕನ್ನು ಸಾಗಿಸಬೇಕು ಅನ್ನೋದು ಅದರ ಒಂದು ತಿಳುವಳಿಕೆ ಇರುತ್ತೆ. ದಸರೆ ಅಂದರೆ ಅದೊಂದು ಉತ್ಸವ. ವಿಶ್ವವಿಖ್ಯಾತ ದಸರಾ ನಮ್ಮ ಮನೆಯಲ್ಲೂ ಕೂಡ ಅದ್ಭುತವಾಗಿ ಮೇಳೈಸಿದೆ. ವಂದಿ ಮಾಗಧರು ಅಂತ ಹೇಳ್ತೀವಿ. ಮಹಾರಾಜನನ್ನು ಹೊಗಳು ಭಟ್ಟರು ಅಥವಾ ಮಹಾರಾಜನನ್ನು ಸಂತೋಷ ಮಾಡುವಂತಹ ಟ್ರಂಪೆಟ್ಸ್, ಒಂದು ವಾದ್ಯವೃಂದದ ಒಂದು ತಂಡ. ಹಾಗೆಯೇ ಅವನ ಸೇವಕರು ಮತ್ತು ಅವನ ಪರಕಾಲರು, ಅಂದರೆ ಅವನನ್ನು ಹಿಂಬಾಲಿಸುವಂತಹ ಒಂದು ತಂಡವನ್ನು ನಾವು ಇವಾಗ ಏನು ನೋಡ್ತಾ ಇದ್ದೀವಿ. ಇದು ಅರಸೊತ್ತಿಗೆಯ ಕಾಲ. ಮೊದಲು ಮಹಾರಾಜರು ತಮ್ಮ ಒಂದು ಆಡಳಿತಾವಧಿಯಲ್ಲಿ ಜಂಬೂ ಸವಾರಿ ಅಂತ ಮಾಡಿದಾಗ ಆನೆಯ ಮೇಲೆ ಅಂಬಾರಿಯಲ್ಲಿ ಮಹಾರಾಜರೇ ಬರ್ತಿದ್ದರು. ಅರಸೊತ್ತಿಗೆ ಕಾಲ ಮುಗಿದ ನಂತರ ನಮ್ಮ ಒಂದು ಕರ್ನಾಟಕ ರಾಜ್ಯ ವಿಶಾಲ ಮೈಸೂರು ಅಂತ ಆದಮೇಲೆ ದೇವಿ ಚಾಮುಂಡಿ ನಾಡದೇವತೆ ಆನೆಯ ಅಂಬಾರಿಯಲ್ಲಿ ಕುಳಿತು ವಿರಾಜಮಾನಳಾಗಿ ದಸರೆಯನ್ನು ಮುನ್ನಡೆಸ್ತಿದ್ದಾಳೆ. ಇಲ್ಲಿ ಆನೆಗಳದೇ ಒಂದು ದೃಶ್ಯ ವೈಭವ. ತಾಯಿ ಚಾಮುಂಡೇಶ್ವರಿ ಮಧ್ಯಭಾಗದಲ್ಲಿ ತುಂಬ ವಿಶೇಷವಾಗಿ ವಿರಾಜಮಾನಳಾಗಿದ್ದಾರೆ. ಎರಡೂ ಬದಿಯಲ್ಲಿ ಅರಸೊತ್ತಿಗೆ ಕಾಲದ ಮಹಾರಾಜರು ಕೂಡ ಆನೆಯ ಅಂಬಾರಿಯಲ್ಲಿದ್ದಾರೆ. ಈ ಕಡೆ ತಾಯಿ ಚಾಮುಂಡೇಶ್ವರಿ ಕೂಡ ದಸರೆಯ ಒಂದು ವೈಭವದ ಮೆರವಣಿಗೆಯಲ್ಲಿ ಬರ್ತಾ ಇದ್ದಾರೆ. ನಮ್ಮ ಯಾವತ್ತಿಗೂ ಜಗತ್ತಿಗೆ ಮನ್ನಣೆಯನ್ನು ತಂದುಕೊಟ್ಟಂಥ ದಸರಾ ದೃಶ್ಯ ವೈಭವ ಇಂದು ನಮ್ಮ ಮನೆಯ ಗೊಂಬೆ ಮನೆಯಲ್ಲೂ ಕೂಡ ಮೇಳೈಸಿದೆ.
ಸ್ಮಿತಾ ಅವರೇ ನಮಸ್ತೆ.
ನಮಸ್ತೆ.
ನವರಾತ್ರಿನಲ್ಲಿ ವಿಶೇಷವಾಗಿ ನಿಮ್ಮ ಮನೆಯಲ್ಲಿ ಗೊಂಬೆಗಳನ್ನು ಕೂರಿಸ್ತೀರಾ? ಈ ಗೊಂಬೆಗಳನ್ನು ಕೂರಿಸುವಂಥ ವಿಚಾರದಲ್ಲಿ ಕೆಲವು ಅದರ ಬಗ್ಗೆ ಮಾಹಿತಿಯನ್ನು ನೀಡಿ.
ನಾನು ಸುಮಾರು ಒಂದು 12ರಿಂದ 15 ವರ್ಷದಿಂದ ಗೊಂಬೆಗಳನ್ನ ಕೂರಿಸ್ಕೊಂಡು ಬರ್ತಾ ಇದ್ದೇನೆ. ನಮ್ಮ ಮನೆಯಲ್ಲಿ ಪೂಜಾ ವಿಧಾನ ಅನ್ನೋದು ಬಂದರೆ ಪ್ರತಿದಿನ ದೇವಿ ಮಹಾತ್ಮೆ ಓದ್ತೀವಿ. ಹಾಗೆ ಮೊಸರನ್ನನ ನೈವೇದ್ಯ ಮಾಡ್ತೀವಿ. ಯಾಕೆ ಅಂತಂದರೆ ದೇವಿ ಎಲ್ಲ ರಾಕ್ಷಸರನ್ನ ಸಂಹಾರ ಮಾಡಿ ಅವಳನ್ನ ಶಾಂತಿ ಮಾಡೋದಕ್ಕೋಸ್ಕರ ಮೊಸರನ್ನ ನೈವೇದ್ಯ ಮಾಡ್ತೀವಿ. ಅದ್ರ ಜೊತೆಗೆ ನಮಗೆ ಯಾವಾಗ ಅನುಕೂಲ ಇರುತ್ತೆ ಅದು ನೋಡಿಕೊಂಡು ಒಂದು ಯಾವುದಾದ್ರೂ ರೀತಿಯಾಗಿರುವಂಥ ಸಿಹಿ ತಿಂಡಿನ ಮಾಡಿ ನೈವೇದ್ಯ ಮಾಡ್ತೀವಿ ದಿನಾನು. ಹಾಗೆ 9 ದಿನನೂ ಕೂಡ ನಾವು ಗೊಂಬೆಗಳನ್ನ ದೇವ್ರನ್ನ ಪೂಜೆ ಮಾಡಿದ್ದೇನೆ. 9 ಜನ ಮುತ್ತೈದೆಯರಿಗೆ ಬಾಗ್ನನ ಕೊಡ್ತೀವಿ. ಈ ರೀತಿಯಾಗಿ ನಾವು ನಮ್ಮನೇಲಿ ಸುಮಾರು ಒಂದು 15 ವರ್ಷದಿಂದ ನಡೆಸ್ಕೊಂಡು ಬರ್ತಾ ಇದ್ದೀವಿ ಈ ಒಂದು ನವರಾತ್ರಿ ಹಬ್ಬವನ್ನು.
ಸರಿ ಸರಿ, ಏನೆಲ್ಲ ಗೊಂಬೆಗಳನ್ನು ಕೂರಿಸ್ತೀರಾ, ಯಾವ ರೀತಿ ಕೂರಿಸ್ತೀರಾ?
ಮೊದಲು ನಾವು ನಮ್ಮ ಮನೆ ದೇವ್ರನ್ನ ಕೂರಿಸ್ತೀವಿ. ಅದಾದಮೇಲೆ ದಶಾವತಾರಗಳು, ಅದಾದಮೇಲೆ ಇವಾಗ ನವರಾತ್ರಿ ಅಂತಂದರೆ ದಸರಾನದೇ ಮೇಯ್ನ್. ಆಗ ದಸರಾ ಕಾನ್ಸೆಪ್ಟಲ್ಲಿ ಅಲ್ಲಿ ಮೈಸೂರಲ್ಲಿ ಹೇಗೆ ಹೇಗೆ ನಡೆಯುತ್ತೆ ದಸರಾ ಅದೇ ರೀತಿಯಲ್ಲಿ ಕೂರಿಸ್ತೀವಿ. ಅದಾದಮೇಲೆ ನಾವು ಯಾವುದಾದ್ರು ಊರುಗಳಿಗೆ ಹೋದಾಗ ಎಲ್ಲಾದರೂ ಆ ಊರಿನ ವಿಶೇಷವಾಗಿರುವಂಥ ಗೊಂಬೆಗಳನ್ನ ತೊಗೊಂಡು ಬಂದಿದ್ದು ಅದನ್ನು ಸೇರಿಸ್ತಾ ಹೋಗ್ತೀವಿ ನಾವು. ಈಗ ಹೊಸದಾಗಿ ಅಂತಂದರೆ ಕೃಷ್ಣನ ಒಂದು ಅವತಾರಗಳಲ್ಲಿ ಅವನ ಲೀಲೆಗಳಲ್ಲಿ ಯಾರ್ಯಾರನ್ನ ಸಂಹಾರ ಮಾಡಿದ್ರು ಅನ್ನೋದನ್ನು ಇದು ಮಾಡಿದ್ವಿ. ಅದ್ರ ಜೊತೆಗೆ ಇಲ್ಲಿ ಬಂದರೆ ಕೆಳಗಡೆ ಬಂದರೆ ಹಿತ್ತಾಳೆ ಗೊಂಬೆಗಳನ್ನು ಅದನ್ನು ಕೂಡ ಸಂಗ್ರಹ ಮಾಡಿದ್ದೀವಿ ನಾವು. ಅದು ಜೊತೆಗೆ ಇವಾಗ ನಾವು ಕಲ್ಕತ್ತಾ ಆ ಕಡೆ ಎಲ್ಲ ಹೋದಾಗ ಮಣ್ಣಿನ ಮರದ ಗೊಂಬೆಗಳು ಫೇಮಸ್ ಅಲ್ಲಿ. ಅಲ್ಲಿದೇ ಆಗಿರೋದ ಶೈಲಿಗಳು ಗೊಂಬೆಗಳನ್ನ ಆ ರೀತಿಯಾಗಿ ಒಂದೊಂದು ವಿಧದಲ್ಲಿ ಇರುವಂಥದ್ದು ಗೊಂಬೆಗಳನ್ನ ನಾವು ಇಲ್ಲಿ ಜೋಡಿಸಿದ್ದೀವಿ. ಆ ಪಟ್ಟದ ಗೊಂಬೆ ಬಂದು ಗಂಡು ಹೆಣ್ಣಿನ ಪಟ್ಟದ ಗೊಂಬೆನ ದೇವ್ರ ಮೇಲೆ ಕೂರಿಸಿರ್ತೀವಿ ಅಂತ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ GTV news ಕನ್ನಡವನ್ನು. ವಂದನೆಗಳು.